ದಿವ್ಯ ಸಾನ್ನಿಧ್ಯ ನಿರ್ವಹಿಸಿದಂಥ ಶ್ರೀಮದುದ್ದೇನಿ ಸಿದ್ಧರ್ವ ಸಿಂಹಾಚಾರ್ಯ ಶ್ರೀ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತ ಇನ್ನೊಬ್ಬ ಪೂಜ್ಯರಾದ ಶ್ರೀ ಜಗದ್ಗುರು ಪೂಜ್ಯ ಶಾಂತಭೀಷ್ಮ ಚೌಡೇಶ್ವರ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳಿಸಿ, ಸಮಾರಂಭದ ಅಧ್ಯಕ್ಷರು ಗ್ರಾಮ ಸದಸ್ಯರ ಚಂದ್ರಮತಿಯವರೇ ಮತ್ತು ವೇದಿಕೆ ಎಲ್ಲ ಅತಿಥಿ ಮಹಾಶಯರೇ, ಇನ್ನಿತರ ಎಲ್ಲ ಸಮಸ್ತ ಶರಣ ಶರಣರೇ, ತಾಯಂದಿರೇ, ಮಾಧ್ಯಮ ಮಾಧ್ಯಮ ಮಿತ್ರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಮಾಸ್ಟ್ರು ಹಿತನುಡಿಗಳನ್ನ ಹೇಳ್ರಿ ಅಂತ ಅಧ್ಯಕ್ಷರು ಹೇಳಿದರು, ಹಿತನುಡಿಗಳು ನನಗೆ ಹೇಳಿದರು. ಹಿತನುಡಿತು ಹೇಳ್ತಕ್ಕಂಥ ಶಕ್ತಿ ಯಾವ ಶಾಸಕರಿಗೂ ಯಾವ ರಾಜಕಾರಣಿಗಿಲ್ಲ. ಏನಾರಿಂದ ಪೂಜ್ಯರ ಹಿತನುಡಿ ಹೇಳ್ಬೇಕು, ನಾವು ಯಾರು ಹಿತನುಡಿ ಅಂತ ಹೇಳ್ತಕ್ಕಂಥ ಯೋಗ್ಯತೆ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಂದೆಲ್ಲರೂ ನೀವು ಭಾಷಣ ಮಾಡೋ ಹಿತನುಡಿ ಅಂತ ಹೇಳ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಂತ ಹೇಳ್ಬಿಟ್ರಿ, ಅಲ್ಲಿಗೆ ಅದು ಅರ್ಥಗರ್ಭಿತ ಆಗುತ್ತೆ ಅಂತ ವಿನಂತಿಯನ್ನು ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿ ಇಚ್ಛೆಪಟ್ಟು, ಇವತ್ತು ನಾಡಿನಾದ್ಯಂತ ಬರಗಾಲ ಕಾಡ್ತಾ ಇದೆ. ಸರ್ಕಾರಗಳು ತತ್ತರಿಸಿದ್ದೇವೆ, ರೈತರು ತತ್ತರಿಸಿದ್ದಾರೆ. ಆದರೂ ಸಹ ಯಾರ ಮುಖದಲ್ಲಿ ನೋಡಿದ್ರು ಸಹ ಬರಗಾಲ ಐತಿ ಅಂತಕ್ಕಂಥ ಛಾಯೆ ಎಲ್ಲೂ ಕಾಣ್ತಾ ಇರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡಿ. ಇದಕ್ಕೆ ಬಹುಶಃ ಭಗವಂತನ ಆಶೀರ್ವಾದ, ಇಂಥ ಗುರುಗಳ ಶಕ್ತಿ, ನಿಮ್ಮ ನಿಮ್ಮ ಸ್ಥೈರ್ಯನೇ ಮುಖ್ಯ ಕಾರಣ ಅಂತ ಹೇಳಿ ಸಂದರ್ಭ. ಯಾಕೆ ಈ ಮಾತು ಹೇಳ್ತೇನೆ ಯಾಕಂದ್ರೆ, ನಿನ್ನೆ ದಿವಸ ನಾನು ಯಾವುದೋ ಕಾರಣ ಅಂತ ಸೌಳಂಗಕ್ಕೆ ಹೋಗಿದ್ದೆ. ಸೌಳಂಗಕ್ಕೆ ಹೋದಾಗ ಹೆಚ್ಚಿಗೆ ಮುನ್ನೂರು ಲಾರಿಗಳಿತ್ತು, ಇನ್ನೂರೈವತ್ತು ಕ್ಯಾಂಟರ್ಗಳಿತ್ತು, ಒಂದು ನೂರೈವತ್ತು ಗಾಡಿಗಳಿತ್ತು. ನನಗೆ ಗಾಬರಿ ಆಯ್ತು, ಯಾವ್ದೋ ಸ್ಟ್ರೈಕ್ ಮಾಡ್ತಾರೆ ತೀರ್ಕೊಂಡು ಅಂತೇಳಿ ಫಸ್ಟ್ ಅನುಭವ. ಅಲ್ಲಿ ನೋಡಿದಾಗ ಯಾಕೆ ಅಂತ ಸೌಳಂಗ ನಿನ್ನೆ ಕುರೆ ಸಂತೆ, ಕುರೆ ಸಂತೆಗೆ ಅಷ್ಟು ಜನ ಆದರೆ ಯಾವ ಮದಿಗೆ ಹೋದ್ರು ಇದು ಮೊದಲನೇ ಪಂಕ್ತಿ ಎರಡನೇ ಪಂಕ್ತಿ ಊಟ ಸಿಗಲ್ಲ. ಎಲ್ಲಿ ಹೋದ್ರು ನಾವು ಜನ ಜಂಗುಳಿ ಇವತ್ತು ಒಂದಾರು ಹೋದಾಗ ಈಗಲೂ ನೋಡ್ಬೇಕಾದ್ರೆ ರಸ್ತೆಯಲ್ಲಿ ಓಡಾಡೋಕೆ ಕಷ್ಟ. ಅಂತಹ ಪರಿಸ್ಥಿತಿ ಇವತ್ತು ಐತಿ ಅಂತಂದ್ರೆ ನೀವು ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ, ನಿಮ್ಗೆ ಆರ್ಥಿಕ ಶಕ್ತಿಯು ಸಹ ಕೊಟ್ಟಿದ್ದಾನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ವರ್ಷ ಆದರೂ ಮಳೆ ಇತ್ತು ಮತ್ತೆ ಆಶೀರ್ವಾದ ಮಳೆ ಬೆಳೆ ರೈತರು ನೆಮ್ಮದಿಯಾಗಿರಲಿ ಅಂತಕ್ಕಂಥ ವಿನಂತಿ ಈ ಸಂದರ್ಭ ಮಾಡಿಕೊಂಡು, ಇವತ್ತು ಕಾರ್ಯಕ್ರಮ ನಡೆದಿದ್ದು ಬಹಳ ಚಿಕ್ಕ ಹಳ್ಳಿ, ಹಳೆ ಮಳಲಿ, ಹೊಸ ಮಳಲಿ. ಹಳೆ ಮಳಲಿ ಇದು ಮೂಲ ಹಳ್ಳಿ ಹಳೆ ಮಳಲಿ ಎಲ್ಲರೂ ಈ ನೀರು ಬಿಡುಗಡೆ ಆದಾಗ ಹೋಗತ್ತವ್ರು ಹೊಸ ಮಳಲಿದ್ರೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಐತಿ, ಇಲ್ಲಿ ಕಮ್ಮಿ ಐತಿ. ಕಮ್ಮಿ ಇದ್ದು ಸಹ ನಮ್ಮ ತಾಲೂಕಿನಲ್ಲಿ, ನಮ್ಮ ತಾಲೂಕು ಶಿವಮೊಗ್ಗ ಜಿಲ್ಲೆ ಬಿಟ್ಟರೆ ನಮ್ಮ ದಾವಣಗೆರೆ ಜಿಲ್ಲೆಗೆ ಪ್ರಾರಂಭ ಆಗ್ತಕ್ಕಂಥ ಈ ಚೀಲೂರು ತಾಲೂಕಿನ ಹಳೆ ಮಳಲಿ ನಿಜವಾಗೂ ಪುಣ್ಯ ಅಂತ ಹಳ್ಳಿ ಹಳ್ಳಿ ಅಂತ ಹೇಳಿ ಇಚ್ಛೆಪಡ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ಈ ಹೊಳೆ ಪಕ್ಕದಲ್ಲೇ ನೀರಿನ ಸಮಸ್ಯೆ ಇಲ್ಲ. ಈ ಭಾಳ ಊರುಗಳು ನೀರಿನ ಸಮಸ್ಯೆ, ನಮ್ಮಲ್ಲೇ ನೀರಿನ ಸಮಸ್ಯೆ ಆಗೈತೆ ಅಂತ ಬರಗಾಲದಲ್ಲಿ ಇರ್ತಕ್ಕಂಥ ಬಿಜಾಪುರ ಗುಲ್ಬರ್ಗ ಯಾವ ರೀತಿ ಆಗುತ್ತಿಲ್ಲ. ನಮ್ಮ ಭಾಗದಲ್ಲಿ ನೀರಿನಿಂದ ಕೊರತೆ ಇಲ್ಲಂಥ ಊರು ಹಳೆ ಮಳಲಿ ಇಡೀ ನಮ್ಮ ತಾಲೂಕಿನಲ್ಲಿ ಭಾಗ್ಯವಂತರು. ಎರಡನೇದು, ಹೊಳೆ ಪಕ್ಕದಲ್ಲಿಂದ ಜಮೀನು ಪೂರ್ತಿ ಹೊಳೆ ಉದ್ದಕ್ಕಿರೋದ್ರಿಂದ ಎಲ್ಲ ನೂರು ನೂರ ನೂರು ನೂರು ಪೈಪು ಇನ್ನೂರು ಪೈಪ್ ಒಳಗೆ ನಿಮ್ಮೆಲ್ಲ ತೋಟಗಳಿಗೆ ತುಂಗಭದ್ರದಲ್ಲಿ ಮುನ್ನೂರ ಅರವತ್ತು ನೀರೈತಿ. ಕರೆಂಟ್ ಅಭಾವ ಇಲ್ಲ, ನೀರಿನ ಅಭಾವ ಇಲ್ಲ, ಊಟದ ಅಭಾವ ಯಾವುದು ಎಲ್ಲೆಲ್ಲೂ ಸಂತೃಪ್ತಿಯಾಗಿ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿದೆ. ಹಾಗಾಗಿ ನೀವು ಆ ಭಗವಂತನ ಆಶೆಯಿಂದ ತುಂಗಭದ್ರನಿಗೆ ಆಶೀರ್ವಾದ ಇಂಥ ಭವ್ಯವಾದ ಕಟ್ಟಿ ದೇವಸ್ಥಾನ ಕಟ್ಟಿ ಜೊತೆಗೆ ಬೆಳ್ಳಿ ಬೆಳ್ಳಿಯ ಕಿರೀಟ ಸಹ ದೇವಸ್ಥಾನ ಹೊರಿಸಿ ನೀವು ಭಗವಂತ ಒಳ್ಳೆ ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇನ್ನೊಂದು ವಿಶೇಷವಾದಂಥ ಅನುಭವ ಇವತ್ತು ನಾನು ಮರಳಿ ಕಂಡುಕೊಂಡ್ರೆ, ಬಹಳ ಇಂಥ ಕಾರ್ಯಕ್ರಮಗಳು, ಗುರು ಕಾರ್ಯಕ್ರಮ, ಗುರು ಗುರು ಸಂಗೀತ ಕರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ನೂರಾರು ಕಾರ್ಯಕ್ರಮಗಳು ನೋಡಿದ್ದೀನಿ. ಎಲ್ಲಿ ನೋಡಿದ್ರೆ ಇತ್ತೀಚೆಗೆ ತಾಯಿಯಂದ್ರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಆದರೆ ಎಲ್ಲ ಊರಲ್ಲೂ ಸಹ ಅವರು ಅವರು ಅವ್ರು ನೂರು ಪರ್ಸೆಂಟ್ ಇದ್ರೆ ನೀವು ನೂರು ಇರ್ತೀರಿ, ಬಹುಭಾಗ ಅವ್ರು ನೂರು ಪರ್ಸೆಂಟ್ ಎಪ್ಪತ್ತೈದು ಭಾಗ ಇರ್ತದೆ. ಆದ್ರೆ ಇವತ್ತು ನೂರಕ್ಕೂ ನೂರು ಭಾಗ ತಾಯಂದಿದ್ದಾರೆ, ಐವತ್ತು ಭಾಗ ನೀವು ಅದಿಲ್ಲ. ನೀವು ನಿಮಗೆ ಅಭಿನಂದನೆ ಸಲ್ಲಿಸಬೇಕು, ಅಭಿನಂದನೆ ಸಲ್ಲಿಸಬೇಕು. ಇಲ್ಲ ಅಂದ್ರೆ ಅವ್ರಿಗೆ ಕೂಸಿದ್ರಿ, ನೀವೆಲ್ಲ ಅರ್ಧ ಜನ ಕುತ್ಕೊಂಡು ನೀವೆಲ್ಲ ನಿಂತ್ಕೊಂಡು ಆಶೀರ್ವಾದ ಮಾಡಿದ್ರೆ ಗುರುಗಳಿಗೆ ತಾಯಂದಿರು ಕುತ್ಕೊಂಡಿಂದ ನಿಮ್ಮೆಲ್ಲರಿಗೂ ನಿಂತಂಥ ಎಲ್ಲ ಪುರುಷ ಮಹಾತ್ಮರ ಸ್ನೇಹಿತರಿಗೆ ನಿಮಗೂ ಸಹ ಈ ಸಂದರ್ಭದ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಬಹುಶಃ ಈ ಕಾರಣದಿಂದ ಎಲ್ಲ ತಾಯಂದಿರು ಇವತ್ತೇನಾದರೂ ದೇವರು ದೇವರ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಬಹುಶಃ ನೀವು ಒಂದು ಮಾತು ಕೇಳಿ ಕೇಳ್ಬೋದು, ಯಾವ ರೀತಿ ಕಾರ್ಯಕ್ರಮದಿಂದ ಧರ್ಮ ಉಳಿದ ಏನಾಗುತ್ತೆ ತಾಯಂದಿರು ಅಂತಕ್ಕಂಥ ಮಾತನ್ನು ಎಲ್ಲರಿಗೂ ಒಪ್ಕೊಳ್ಳೇಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಇಚ್ಛೆಪಟ್ಟು, ನಾವು ಕೇಳಿ ಮಣ್ಣಿಗೆ ಏನು ಅಂತ ಹೇಳಿ ಅಂತ ಕೇಳಿದಾಗ, ನೀನ್ ಮಣ್ಣಿಗೆ ಇಷ್ಟ ಹೇಳಪ್ಪ, ನನ್ನನ್ನು ಬಿಟ್ಟಾಗೆ ಧರ್ಮ ಬಿಡಬೇಡ ಅಂತ ಹೇಳ್ತು ಹೇಳಿದಂತೆ. ಹಾಗಾಗಿ ಸೀತಾಮಾತೆಯ ನೀವು ನಿಮ್ಗೆ ಆ ವಿಷಯ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಯದಾಗಿ ನಾನು ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ಎಲ್ಲೊಬ್ಬ ಇದೇ ರೀತಿ ಒಬ್ಬ ಭಕ್ತ ಭಕ್ತ ದೇವಸ್ಥಾನ ಕಟ್ಟಿದ್ದನ್ನ ಎಲ್ಲ ಪೂಜೆ ಪುನಸ್ಕಾರ ಹಾಗೆ ಇದು ಗುರು ಕಾರ್ಯಕ್ರಮ ಅಭಿಷೇಕ ಮಾಡಿ ಕಳಸಾರೋಹಣ ಕಾರ್ಯಕ್ರಮ ಮಾಡಿ ಧರ್ಮಸಭೆ ಮಾಡಾದ್ಮೇಲೆ ಅಂತ ವ್ಯಕ್ತಿಗೆ ಮೂರು ವರ್ಷಗಳ ಕಾಲ ಕೆತ್ತಿ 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 ಬಿಸಿಲು ಕೆತ್ತಿದ ವ್ಯಕ್ತಿಗೆ ಒಳ ಪ್ರವೇಶ ಮಾಡಿ ಮಾಡಕ್ಕೆ ಬಂದಿದ್ದಂತೆ ಭಕ್ತ. ಆವಾಗ ಒಂದು ದೇವರ ಪ್ರತ್ಯಕ್ಷ ಪ್ರತ್ಯಕ್ಷ ಬೇಡಿಕೆ ಬೇಡಿಕೆ ಅವನ ಭಕ್ತಿ ಮೆಚ್ಚಿ ದೇವರ ಪ್ರತ್ಯಕ್ಷ ಆದಂತೆ. ಪ್ರತ್ಯಕ್ಷ ಏನಯ್ಯ ಯಾಕೆ ಇಷ್ಟು ಬುದ್ಧಿ ದೇವರೇ ಪರಮಾತ್ಮ, ಮೂರು ವರ್ಷಗಳ ಕಾಲ ಈ ದೇವಸ್ಥಾನವನ್ನು ಬಿಸಿಲು ಕಟ್ಟಿ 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 ಈ ರೂಪಕ್ಕೆ ತಂದಿನಿ, ಆದ್ರೆ ನನಗೆ ನೀವು ನಿಮಗೆ ಎಲ್ಲರಿಗೂ ಮುಕ್ತಾದ ಅವಕಾಶ ಕೊಟ್ಟು ಇವತ್ತು ದೇವರ ದಿನ ಪೂಜೆ ಮಾಡ್ಕೊಂಡು ಆ ಭಕ್ತಿಗೆ ಪಾತ್ರ ಆಗಲಿ ಅಂತ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅವಕಾಶ ಕೊಟ್ಟರೆ ಎಲ್ಲ ಶರಣ ಶರಣರಿಗೆ ಓದಿಕೊಂಡು ಮಾಡ್ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಜಗದ್ಗುರು ಪೂಜ್ಯ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಶಾಸಕರೇ, ಮುಖ್ಯ ಅತಿಥಿಗಳೇ, ಶರಣ ಶರಣೆಯರೇ, ಮುದ್ದು ಮಕ್ಕಳೇ, ಇವತ್ತಿನ ಮಳಲಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಗುರುಗಳು ಕರ್ಕೊಂಡು ಬರಲೇಬೇಕು ಅಂತಂದು ಎಲ್ಲರೂ ಎಲ್ಲ ಸಮಾಜದವರು ಒಂದಾಗಿ ಒಟ್ಟಾಗಿ ಇವತ್ತು ಸಿರಿಗೇರಿಗೆ ಹೋಗೋಣ ಅಂತ ತಿಳಿಸಿದಾಗ ನಾವೆಲ್ಲರೂ ಹೋಗಿ ಗುರುಗಳು ಆ ಡೇಟ್ ಕೊಟ್ಟಾಗ ನಾವು ಮಾಡ್ತೀವಿ ಅಂದ್ರೆ ಆ ಡೇಟ್ ತಾವೆಲ್ಲರೂ ಈ ಒಂದು ಹಬ್ಬದ ಹಬ್ಬದ ವಾತಾವರಣ ಇವತ್ತು ಮುಂದಿನ ದಿನಗಳಲ್ಲಿ ಕೂಡ ಇಂಥ ದೇವಸ್ಥಾನ ನಾವು ಕಟ್ಟಕ್ಕಾಗಲ್ಲ, ಬರಲೇಬೇಕು ಅಂತ ಗ್ರಾಮದ ಒತ್ತಾಯದ ಮೇರೆಗೆ ನಾವೆಲ್ಲರೂ ಹೋಗಿದ್ವಿ. ಅದೇ ರೀತಿ ಇವತ್ತು ಗುರುಗಳು ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವೆಲ್ಲ ನಡೆಸಿಕೊಟ್ಟಿದ್ದೀರಿ. ಜೊತೆಗೆ ಇವತ್ತು ಸಿರಿಗೆರೆ ಮಠದಲ್ಲಿ ಅನ್ನ ಜ್ಞಾನದ ದಾಸೋಹದ ಜೊತೆಗೆ ನ್ಯಾಯ ದಾಸೋಹವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಶಿಕ್ಷಣ, ಅನೇಕ ನೀರಾವರಿ ಇರ್ಬೋದು, ಇಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಇವತ್ತು ಜಾತ್ಯತೀತವಾಗಿ ಯಾವ್ದಾರೆ ಮಠ ಇದ್ದರೆ ಅದು ಸಿರಿಗೆರೆ ಮಠ ಅಂತ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ತಾವೆಲ್ಲ ಇವತ್ತು ಮಳಲಿ ಗ್ರಾಮದಲ್ಲಿ ಅದ್ಭುತವಾಗಿ ಈ ಒಂದು ದೇವಸ್ಥಾನ ಉದ್ಘಾಟನೆ ಕರೆಸಿ ಪೂಜ್ಯ ಗುರುಗಳ ಒಂದು ಸಮ್ಮುಖದಲ್ಲಿ ನೆರವೇರಿಸಿ ನೆರವೇರಿಸಿದರೆ ಇವತ್ತು ತಾವೆಲ್ಲರಿಗೂ ಒಂದು ನಮಗೆಲ್ಲ ಒಂದು ಇವತ್ತು ಖುಷಿ ತಂದಂತಕ್ಕಂಥ ಈ ಒಂದು ಉದ್ಘಾಟನೆ ದಿನವಾಗಿದೆ. ಇವತ್ತು ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ, ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.